ಮರುಗಿಡಿ ಹೆಂಡತಿ ಸಿಕ್ಕಾಳಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ಮದುವೆಯಾಗೇನ, ಮನ್ಯಾರ ಮಾತ ಕೇಳಿ ಮದುವೆಯಾಗೇನ ಅಂದುಕೊಂಡಂಗಿಲ್ಲ ಹೆಂಡತಿ, ಕಂಡವ್ರ ಕೈ ಹಿಡಿದು ಹೋಗ್ತಾಳ್ ನನ್ನ ಹೆಂಡತಿ. ಮದುವೆ ಏನ್ ಹೆಂಡತಿ ಸಿಕ್ಕಪ್ಪ ನನಗ, ಅವನು ಯಾವ ಜನ್ಮದ ಪುಣ್ಯ ಅಂಬಲ್ಲ, ಮಬ್ ಹೆಂಡತಿ ಸಿಕ್ಕ ಬಿಟ್ಟೈತಿ. ಸುರೇಖ, ಏ ಸುರೇಖ, ತನ್ನ ಹೆಸರು ಮರ್ತಿರ್ಬೇಕೀಕೆ. ಅದೇನಿಲ್ವಾ, ಒಂದ್ಸರಿ ನೀರ್ ತುಂಬ ಕಾಲ್ ತಕೊಳಕ.
ಏನ ನಮ್ಮ ಮನ್ಯಾರ ಮನ್ಯಾಗಿಲ್ರಿ, ಅವ್ರ ಹೊರಗಡೆ ಹೋಗ್ಯಾರ್ರಿ.
ನಿಮ್ ಮನ್ಯಾರ ಮನ್ಯಾಗಿಲ್ಲ?
ಇಲ್ರಿ.
ಹೇ ಭಗವಾನ್, ಹರಿ ಕೃಷ್ಣ ಜಗನ್ನಾಥ ಪರಮಾನಂದ, ಅವ್ರಪ್ಪ ಎಲ್ಲರೂ ಏನ್ ಏತಿ ಸಿಕ್ಬಿಟ್ಟಿಲ್ಲ ನನಗ ನೀ.
ಯಾಕ್ರಿ ಅಣ್ಣ, ಏನಾತ್ರಿ ನಿಮ್ಗ? ಹಿಂಗ್ಯಾಕ್ ಮಾಡ್ತೀರಿ? ನಮ್ ಮಗಲ್ಕ್ ಬಂದ ನನ್ ಗಂಡ ಬರೋ ಹೇಳಿ ಆತ್ ಹೋಗ್ರಿ, ಮತ್ ನೀವ್ ಬಂದಿದ್ದಕ್ಕೆ ಏನಾರ ಸಮಸ್ಯೆ ಪಟ್ಟಾನ.
ನಿನ್ ಗಂಡ ಬರ್ತಾನ, ಮೂರು ಟೈಮ್ ಆಗೈತಿ.
ಹ್ಮ್ ಹ್ಮ್
ನಿನ್ ಗಂಡನ ಫೋಟೋ ಐತ್ಲ ನಿನ್ ಕಡೆ?
ಫೋಟೋ ರೀ? ಫೋಟೋ ಅವ್ರ ಫೋನ್ಯಾಗ ಅದಾವ್ರಿ.
ಲೇ ನಿಮ್ಮ ಅವನ, ನಿನ್ನ ಗಂಡ ಯಾರಂದಿ? ನಾನಾರ ಮಬ್ ಹೆಂಡತಿ.
ಏ ನಿನ್ ನಿನ್ನ ಅವ್ರಿಗೆಡಿ ಹೆಂಗ ಮಾತಾಡಕತ್ತಿದಿ? ನಿನ್ನ ಕಪಾಯಿ ಗೆಡಿ ಕೊಟ್ಟಂತಂದ್ರ ಕಪಾ ಮುರಿದಿತ್ತ. ನನ್ನ ಗಂಡ ಬಂಗಾರ ಅಂತ, ನನ್ನ ಗಂಡ ಹೊಲಕ್ ಹೋದಾನ, ಎಲ್ಲೇ ಹೊರಗಡೆ ಹೋಗಿದಾನ. ನೀವ್ ಯಾವ ಬಂದ ನನ್ನ ಗಂಡ ಅಂತ.
ನೀ ಹಿಂಗ್ ಹೇಳಿ ಕೇಳಲ್ಲ, ನಂಗ್ ಗೊತ್ತೈತಿ ನಿನಗ. ಹಿಂಗ್ ಒಂದ್ ಬಿಗದಾಗ ನೆನಪಾಗೋದ
ನೀವ ರೀ?
ನೆನಪೈತ್ಲ ಪೆಟ್ ನಿನಗ.
ಹಾ ರೀ, ನೀವ ಅಂತ ನನಗ ಅನಸಿತ್ತಾಗ ನೀರ್ ತರ್ತನ್ ತಡ್ರಿ ನಾ.
ಹೋಗಿ ನೀರ್ ತೊಂಬರೋಗಿನ. ಹ್ಮ್ ಹೋಯ್ ತೊಂಬ. ನೀ ಚಲೋ ಆಗಿನ ಮರ ಈಕಿನ ಒಬ್ಬಕಿನ್ನ ಯಾವಾಗಿನ್ರ ಅರವತ್ತು ವಯಸ್ಸು ಮುದುಕಿನಾರ ಆಗೋದಿತ್ತ. ನಾ ಬಂದ್ ಬಟ್ಟಿ ನೀರ ತಗೊಂಬರ್ತೇವೆ ಬಡಿಗೆ ಹಿಡ್ಕೊಂಡ. ನೀ ನೋಡಾಕ್ ಚಂದ ಕಾಣ್ಲಂತ ನಿನ್ ನಾದಿನ ನೋಡುವ, ನೀರು ತರ್ಲಿಲ್ಲ
ನೀರ್ ಹೇಳಿದ್ರಲ್ಲ ನೀವ? ಹ್ಮ್ ತಡ್ರಿ ತಡ್ರಿ,
ತಂದೆನ ನೀರ?
ತಗೋರಿ.
ಹೂವಾ, ಇಷ್ಟು ನೀರ್ ತಂದೆ?
ಇರೋದ್ ಕುಡ್ರಿ ಕುಡ್ರಿ.
ಇವ್ನ್ ಹೆಂಗ್ ಕುಡಿಬೇಕ ನಾ? ಇವೇ ನೀರು ತೀರ್ತು ಒಂದು ಗೊತ್ತಾಗತ್ ನನಗ.
ನೀ
ಅಲ್ಲ, ಬಿಸಿಲಾಗ ಬಂದು ನೀರ್ ಕೊಡಂತಂದ್ರ ಇಷ್ಟು ನೀರ್ ತಂದು ಕುಡ್ದು ತೀರ್ಥ ಕೊಟ್ಟಂಗ.
ನೀವ ಸಟ ಸಟ ಕುಡ್ದ ಹೊಂಡ್ರಿ ಇನ್ನ, ನನ್ ಗಂಡ ಬರೋ ಟೈಮ್ ಆಗೈತೆ.
ಏನ್ ಹೇಳಿರ ಹಿಂಗೆಲ್ಲಾ ಮಾತಾಡ್ರಿ, ಹೇಳಕ್ ಡೈಲಾಗ್ ಬದ್ಲಾಗ ಬರುಲ್ಲ ನನಗ.
ಏನ್ರಿ ನೀವ ಒಂದ್ಸಲ ಹೇಳತ್ತ? ಹೈ
ನಿನ್ನ ಗಂಡ ನಾನ ನೆನಪಾತು?
ನೀವ ರೀ ಅಪರೂಪಕ್ ಮೂರ್ ದಿನ ಆಗಿ ತಲಿ ಕೊಂದ್ರ ಕೇಳಿ, ಇವತ್ ತಲಿ ಕೊಂದ್ರ ಹೊಳ್ಳ ಮಳ ತಲಿಗ್ ಬಡ್ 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 ನಾನ ಅಂತ ಹೇಳ್ತಿರ್ಲ, ನೀವ ಅಂತ ಎರಡ್ ಸಲ ಹೇಳ್ತೀರ ನನಗ್. ನೀವ ನನ್ ಗಂಡ ಅಂತ ಗೊತ್ತೈತಿ, ಬರ್ರಿ ಒಳಗ.
ನಾವು ಬಾಯಿ ಮಾತ್ರ ಏನ್ ಕಮ್ಮಿ ಮಾಡೋಲ್ಲ ನೋಡ.
ನನ್ ಗಂಡ ಒಂದ್ ಬೆಳಗಿಂದ ಹೊಲಕ್ ಹೋಗ್ಯಾನ. ಹಾ, ಎಲ್ಲಿದ ಅನ್ನೋದ ಗೊತ್ತಿಲ್ಲ. ಬೆಳಗಿಂದ ಹೊಲಕ್ ಹೋಗಿ ಸ್ವಾದಿಗೆ ಬರ್ಬೇಕು ಬೇಡ, ಒಂದೀಟು ಬುದ್ಧ ಇಲ್ಲ. ದೊಡ್ಡ ಮರುಗೇಡಿತ್ ನನ್ ಗಂಡ. ಅತ್ತ ಹೋತಂದ್ರ ಹೋಗ್ಬಿಡ್ತತೆ. ಹೊಳ್ ನನ್ ಹೆಂಡತಿ ಏನ್ ಮಾಡತ್ತಾಳೋ ಏನಿಲ್ಲ, ಒಟ್ಟ ಲಕ್ಷ್ಯ ಬೇಡದ್ರದ. ಎತ್ ಹೋಗೈತಿ ಆಮೇಲ. ಏನ ಏಯ್ ಕೇಳತೈತಿ?
ನೀ ಮನೆ ಇಲ್ಲಿ ಮನ್ಯಾಗ ತುಡುಗ್ ಮಾಡಕ್ ಬಂದಾರ್ರಿ ತುಡುಗ್ರ. ತುಡುಗ್ ಮಾಡತ್ತಾರ
ಅಯ್ಯೋ ಯವ್ವ, ಯಾರ್ ಬಂದಾರ ಯವ್ವ ತುಡುಗ್ರ? ಯಾರ ಎನ್ನ ಬಾಯಿ ಎಲ್ಲ ಒಳಗ ನನ್ ಗಂಡ ಮನ್ಯಾಗಿಲ್ಲ. ಅಯ್ಯೋ ಯವ್ವ, ಯಾರ ಇದ್ರ ಬರ್ರಿ ಯವ್ವ, ನನ್ ಗಂಡ ನೋಡ್ರಿ ಮನ್ಯಾಗಿಲ್ಲ.
ಅಲ್ಲಿ. ನಿನ್ ಗಂಡ ಬಾಜು ಮನ್ಯಾಗ ಕರ್ದು ಬರೋನು ಪಟ್ನ ಹೋಗ್ ಕರ್ದು ಅಲ್ಲಿ ಮನ್ಯಾಗ ಕುಂತಾನ, ಅಲ್ಲಿ ಗಾಡಿ ಕುಂತಿರ್ಬೇಕು ನೋಡ.
ಅಯ್ಯೋ ನನ್ ಗಂಡ ಇಲ್ಯಾರ ಆಮೇಲೆ. ಏ ಯಕ್ಕ, ನನ್ ಗಂಡ ಬಂದಾನೇನ ನಿಮ್ ಮನ್ಯಾಗ? ಯಕ್ಕ, ಅಯ್ಯೋ ಯಾವ ಒಂದೂ ಇಲ್ಲ ನೋಡಿ, ಸಾದ್ಗೇಡ್ಗಳು ಒಂದಾರ ಹೊರಗ್ ಬ್ಯಾಡ. ಇವ ಏನಂತ ಹೇಳಿ ಇವ ನಮ್ಮ ಮನ್ಯಾಗ ತುಡುಗ್ ಬಂದಾರ ಎನ್ನ ನಡಿ ಒಂದಿಟ್ಟು ಗಂಡ ಮಕ್ಕಳ ಕರಿ ಒಂದಿಟ್ಟ.
ನಿನ್ ಗಂಡ ಅಲ್ಲಿಲ್ಲ, ನಿನ್ ಬಾಜು ಮನ್ಯಾಗ ಅದಾನ ನೋಡುದು.
ಇಲ್ಲ ಇಲ್ಲ ಇಚ್ಕೋ ಇದಾರ ಇಲ್ಲ ಆಮೇಲೆ. ಯಕ್ಕ ಯಕ್ಕ, ಇವ ನನ್ ಗಂಡ ಏನಾರ ಬಂದಿದ್ದಿಲ್ಲ?
ಬೈ ಇಲ್ಲ
ಅವ್ವ ಇಲ್ಲಿ ಬಂದಿಲ್ಲ ಅಂತ ಎಲ್ಲ ಒಂದಿಟ್ಟು ನಡಿ ಪಾಯ, ನಾನು ನೋಡ್ ನಡೀತು. ನಮ್ಮ ಮನ್ಯಾಗ ನನ್ನ ಗಂಡ ಅಪರೂಪಕ್ಕ ಅಪರೂಪಕ್ಕ ಒಂದ್ ಜೋಡಿ ಹೊಸ ಸೀರೆ ಕೊಡ್ಸ್ಯಾನ.
ಲುಂಗಿ ಒಳಗು ಇರ್ಬೇಕಪ್ಪ ನೋಡು.
ಅದನ್ನೆಲ್ಲ ತುಳು ಮಾಡ್ಕೊಂಡು ಹೋದ್ರ ಯಾರಿಗೆ ಹೇಳಿ ನಾನು? ನಿನ್ ಕಾಲ್ ಬತ್ತನ್ ಪಾಯ, ನಾನು ಒಂದಿಟ್ಟ ನೋಡ್ ನಡಿ ಒಳಗ.
ಇಲ್ಲ ನೋಡು ಕಾಣ್ತಾನ ನಿನ್ ಗಂಡ ಇಲ್ಲ.
ಏನ್ ಮಾತಾಡ್ತಿದ್ ದೊಡ್ಡವ ನಾನೇನವ?
ದೊಡ್ಡ ಲುಂಗಿ ಒಳಗ ಇರ್ಬೇಕಪ್ಪ ಹಂಗಾರ. ಲುಂಗಿ ಒಳಗ ಇಲ್ಲ ನೋಡ್ತೇನೆ ನಿನ್ ಗಂಡ ಕಾಣ್ತಾನ
ಛೀ ಹೋಗಪ್ಪ ಎನ್ನಿ.
ಇಲ್ಲ.
ಅದನ್ ಬಿಡ್ನಿ, ಒಳಗ್ ತುಡುಗ್ರದ ಅಂತ ಸ್ವಲ್ಪ ಬಡ್ದ್ ಹೊರಗ್ ಕಳ್ಸವ್ರನ್ನ.
ಅವ್ರನ್ನ ಬಡಿಬಾರ್ದು, ತಪ್ಪದ. ನಿನ್ನ ಹಿಂಗ್ ನೋಡಿದ್ರ ಗೊತ್ತಾಕೈತಿ. ನಿನ್ ಗಂಡ ಇಲ್ಲ ಅದೇನ? ಇಲ್ಲ ಅದೇನೆ. ಮತ್ತೇನ್ ಬಂದ್ ಬಾಯಾಗ ಬಾಗಲ ಬಬ್ಬಾಟ ಮಾಡತ್ತಿಲ್ಲ ಇಲ್ಲಿ.
ಅಂದ್ರ ನೀವು ಒಳಗ ಕಾಣ್ಲಿಲ್ರಿ, ಅದಕ್ಕ ನಾ ಹೊರಗ್ ಬನ್ರಿ.
ಗೊಂಜಾಳ ಹೊಲಕ್ಕ ಗೊಬ್ಬರ ಹಾಕಕ್ ಹೋಗಿನ್ಯ, ಅಟ್ರೊಳಗ ಬಂದಿ ನಮ್ಮನಿ ಬಾಯಿ ಮಾಡತ್ತಿಲ್ಲ ಹೊರಗ.
ನೀವ್ ನನಗ್ ಹೇಳೇ ಹೋಗಿರ್ಕಿಲ್ಲಲ್ರಿ, ಗೊಂಜಾಳ ಗೊಬ್ಬರ ಹಾಕಕ್ ಹೋಗ್ತೀನಂತ ಹೇಳಿ ಹೋಗಿದ್ರಂದ್ರ ನಾ ಯಾಕೆ ಹೊರಗ್ ಬಂದ ಅವ್ರ ಮನಿ ಇವ್ರ ಮನಿ ಅಲ್ಲೇ ಇಲ್ಲೇ ಹುಡುಕ್ತೀನ್ರಿ.
ಗೊಬ್ಬರ ಹಾಕಕ್ ಹೋಗ್ತೇನಂತ ಹೇಳಕ್ಕೆ ನಿನಗ ನಾಯಿಂದ ಏನ
ನೀವು ಸರಿ ಈ ಗೊಬ್ಬರಕ್ ಹೋಗಿರ್ನಾ?
ಇಲ್ಲ. ಈ ಗೊಬ್ಬರ ಹಾಕಕಂದಿ, ಇದ ಗೊಬ್ಬರಕ್ಕೆ ಹೋಗಿನಿ.
ಆಯ್ತಾಯ್ತಾಯ್ತು.
ಅಲ್ಲ, ನೀನ್ ಎಲ್ಲಾರು ಕರ್ಕೊಂಡ್ ಹೋದ್ರಿ ಹೆಂಗಲ್ಲಿ ಜಾತ್ರೆಗೆ ಸಂತಿಗೆ ಕರ್ಕೊಂಡ್ ಹೋದ್ನಿ ಅಂದ್ರ ಯಾವನಾರ ಕೈ ಹಿಡ್ಕೊಂಡ್ ಹೋದೆ ಅಂದ್ರ ಏನ್ ಮಾಡ್ಲಿ ನಾ ಇಲ್ಲಿ
ನೀವ್ ಮೊನ್ನೆ ಅಂದಿದ್ದಕ್ಕೆ ಇವತ್ ಜಾತ್ರೆ ಐತಿ, ಅದಕ್ಕಾಗಿ ನೋಡ್ರಿಲ್ಲ ಬೈಲಹೊಂಗಲ ಬಡ್ಡಿ ಬಸವನ್ ಜಾತ್ರೆ ಐತಿ ಹೋಗೋಣ ಅಂತ ಅಂದಿರಲ್ಲ, ಇವತ್ತ ಕಡಿದಂತ ನೋಡ್ರಿ ಸೀರೆ ಉಟ್ಕೊಂಡ ನನ್ಗೆ ಈಗ ನೆನಪಾತ. ನಾ
ಜಾತ್ರೆಯಾಗ ನನ್ನ ಬಿಟ್ಟು ಯಾವನಾರ ಕೈ ಹಿಡ್ಕೊಂಡ್ ಹೋದೆ ಅಂದ್ರ ನೀನಾಗ ನನ್ ಗಂಡ, ನೀನ ನನ್ನ ಗಂಡ ಅಂತೇಳಿ
ನಾನು ಅಷ್ಟೊಂದ್ ಮರುವುದೆ ನಿನ್ನ ಇವನ್ ಬಿಟ್ಟು ಬ್ಯಾರದವ್ ಹುಡ್ಕೊಂಡ್ ಹೋಗಾಕ ಇದಕ್ಕೇನಾಗೈತಿ ಸ್ವಾದ್ ಗೇಡಿಗೆ ಕೈ ಹುಡ್ಕೊಂಡ್ ಓಡಾಡ್ಬೇಕು ಆಯ್ದ. ಇಲ್ರಿ ಹಂಗೆಲ್ಲಾ ಏನು ಮಾಡುದಿಲ್ಲ ನಾ. ನಿಮ್ ಕೈ ಹುಡ್ಕೊಂಡನ ಬೇಕಾರ ನಿಮ್ದೊಂದ್ ಲಪಾಟಿ ಹುಡ್ಕೊಂಡನ ಬೆನ್ ಹತ್ತನ್ರಿ.
ಬಾಳ ಹಚ್ಚಬೇಡ, ಒಳಗೇನ್ ಹಾಕ್ಯಲ್ ಮೊದಲ ಹಂಗೆಲ್ಲ ಹಚ್ಬೇಡ, ಮನ್ಯಾಗ ಮಂದಿರ್ತಾರ ಹೆಣ್ಮಕ್ಳದ.
ಒಟ್ಟ ಯಾರ ಯಾರ ಇಲ್ ತಗೋರಿ. ಈಗ ಹೋಗಣ್ರಿ, ಈಗ ಹೋಗನ್ ನೋಡ್ರಿ.
ಈಗ ಹೋಗೋನು, ರೆಡಿಯಾಗಿ ಬಾ ಹಂಗಾರ ಹೋಗೋಣ.
ನಾ ಬೆಳಗಿಂದ ರೆಡಿ ಆಗೇನ್ರಿ, ಹೊಸ ಸೀರೆ ಉಟ್ಕೊಂಡ್ ನೀವು ಮೊನ್ನೆ ಅಂದಿದ್ದ ಇವತ್ ನೆನಪಿಟ್ಕೊಂಡೆನ್ನ ಬರಲ್ರಿ.
ನಡಿ ಹಂಗಾರ ಹೋಗೋಣ,
ತಡ್ರಿ ಹಂಗ ಒಳಗ ಹೊಸ ಸೀರೆ ತಂದಲ್ಲ ಅದನ್ನ ಮುಚ್ಚಿಟ್ಟಕ್ಕೆ ಬರ್ತೇನ್ರಿ.
ಹೋಯ್ ಬಾ.
ಸುರೇಖ, ಏನ್ ಮಾಡಕತ್ತೀರಾ?
ತಡಿ ರೇಟ್ ಬರಾತೇನ.
ಆ ಕೈ ಹೋಯ್ತು ನೋಡ್ ನನಗರ. ಬಾಯಿ ಬಡಕಿ ಹಿಂತಿ ಇಂಬಲ್ಲೆ, ಮಬ್ಬ ಹಿಂತಿ ಇಂಬಲ್ಲೆ. ಜಾತ್ರೆ ಹೋಗ್ಬಿಡ್ತಾರ.
ಯಾಕ ಜಾತ್ರೆ ಹೋಗಿ ಬರ್ತೀರಿ?
ಜಾತ್ರೆ ಹೊಂಟೆ ಅವ್ವ?
ಏನ್ ಚಿಗವ
ಜಾತ್ರೆ ಹೊಂಟಿದಿರಿ?
ಜಾತ್ರೆಗೆ?
ಹ್ಮ್,
ಈಗ ಯಾವ ಊರ್ ಜಾತ್ರೆ ಐತೆ?
ಬೈಲೊಂಗಲಕ್ಕ.
ಯವ್ವ ಎಲ್ಲಿ ಜಾತ್ರೆ ಇಲ್ಲ ನಿಬ್ನಿಲ್ಲ ಏನೂ ಇಲ್ಲ. ನನ್ ಗಂಡ ಒಳಗೆ ಕರ್ಕೊಂಡ್ ಹೋಕಾನು.
ಹ್ಮ್,
ಗಂಡ ಐತಿ ಹೋಗಿ ಬರ್ರಿ ಅವ್ವ.
ನೀ ಅಂತಿ ಬಿಡಿ ಚಿಗೋ, ನನ್ ಗಂಡ ಕರ್ಕೊಂಡ್ ಹೋಗ್ಬೇಕಲ್ಲ. ಗೊಂಜಾಳಕ್ಕ ಗೊಬ್ಬರ ಹಾಕಾಕ್ ಹೊಂಟಿವಿ,
ಮತ್ ರೆಡಿ ಆಗಿ ಹೊಂಟಿದಿಯಲ್ಲ?
ರೆಡಿ ಆಗಿ ಹೊಂಟಿವಿ.
ಹ್ಮ್
ಸೀರೆ ಎದಕ್ ಉಟ್ಕೊಂಡಿ ಕೇಳಾಕತ್ತಾರ ಅವ್ರು ಹೊಸಾದ.
ಹ್ಮ್ ಅದಕ್ ಮತ್ ಜಾತ್ರೆಗ್ ಹೊಂಟಾರ ಅಂತ ಕೇಳಿದವು.
ನಿಂಗ್ ನೆನಪಾಗುಲ್ಲ, ಹಿಂಗೊಂದ್ ಕೊಟ್ರನ ಆಕಿತ್ ನಿನಗದ.
ಅಂದ್ರ ಇಲ್ವೇ ಯವ್ವ, ನೀ ಬಂದ್ರ ಆತು ಬಿಟ್ರ ಆತ, ಕರ್ಕೊಂಡ್ ಹೋದ್ರಲ್ಲ ನಿನ್ನೂ ಕರ್ಕೊಂಡ್ ಹೋಗಾಕ ನಾನ.
ನಾವೇನು ಬರೋದಲ್ ತಗೋರಿ ಅವ್ವ, ಗಂಡ ಐತಿ ಹೋಗಿ ಬರ್ರಿ.
ಹ್ಮ್
ಸೀರಿ ಎಲ್ಲಾ ಒಗ್ಯಾಕಿದ್ದು ಅದಕ್ಕಾಗಿ.
ಮ್ಯಾಗ ಮ್ಯಾಗ ಬಿದ್ಕೊಂತಾನೆ ಇರ್ಬೇಕಕ್ಕ.
ಏನಾತ್ರಿ?
ನಾವೆಲ್ಲ ಉಂಟು ಕೇಳತ್ತಾರ ಅವ್ರ.
ಹೌದ್ವೆ
ಅಲ್ಲಿ ಅವ್ರಿಗೆ ಹೇಳ.
ಇದೀಗಲ್ಲ.
ಹಾ,
ಹ್ಮ್ ಬೈಲಂಗಡ ಮಡ್ಡಿ ಬಸವನ್ ಜಾತ್ರೆಗೆ ಹೊಂಟು ಯವ್ವ.
ಹ್ಮ್ ಅದ್ಕ ಮತ್ ಜಾತ್ರೆಗ್ ಹೊಂಟಾರ
ಹೋಗಿ ಬರ್ರಿ,
ಹ್ಮ್
ಅಂತ.
ಬರುವಾಗ ನಮಗೂ ಏನಾರು ತಗೊಂಬರ್ರಿ ಅವ್.
ಹಾ ಯವ್ವ, ಏ ತರ್ತನ್ ಚಿಗೋ,
ಈ ಮಬ್ಬ ಎಂತ ಹೇಳತ್ತೀರಿ ನೀವ?
ಹ್ಮ್
ತಲಿ ಮ್ಯಾಲ ತಲಿ ಬೀಳಿ ಇವತ್ತದ.
ಮರ್ತ್ ಬರ್ತಾಳ ಬಿಡಿ, ಎಲ್ಲಿ ತರ್ಬೇಕ?
ನಿನಗ್ ಮಾತ ಇಲ್ಲ ಇಲ್ಲ, ಏನಾರು ತಗೊಂಬಂದ ಬರ್ತಾನ.
ಗಂಡ ಐತಿ
ಅಕಸ್ಮಿಕಾಗಿ ಏನೂ ತರ್ಲಿ ಅಂತಂದ್ರ ಉಬ್ಬೋರ ತರ್ತೇನೆ ಆತಿಲ್ಲ.
ಅಯ್ಯೋ ಯವ್ವ, ಉಬ್ಬು ತರ್ತಾಳ ತಗೋ.
ಆತ, ಗಂಡ ಐತಿ ಚಂದಾಗಿ ಹೋಗಿ ಚಂದಾಗಿ ಬರ್ರಿ, ಜಾತ್ರೆ ಮಾಡಿ.
ಎಣ್ಣಿ ಮ್ಯಾಗ ಎಣ್ಣಿ ನಿನ್ ತಲ್ಯಾಗ ಸುಮ್ಮ ನಮ್ ಬಾಯಿ ಏನ್ ಕೆಟ್ಟ ಬರ್ತಪ್ಪ. ಏನಾರ ಹೇಳ್ತಾ
ಮಂಗ ನನ್ ಗಂಡ ಏನ್ ಹೇಳಿದಿವ? ಎಣ್ಣಿ ಮ್ಯಾಲ ಎಣ್ಣೆ ಅಂತ ಎಲ್ಲಿ ಸಿಕ್ತ ಆಮೇಲೆ ಕಸಬರಿ ಗಂಡನ್. ಆದ್ರ ಆಗೋತ್ ಯಾಕಿಂತ ಮಬ್ಬ ಗಂಡನ ಜೊತೆ ಜೀವನ ಮಾಡತ್ತಲ್ಲ ನಾ ಹೇಳಿದೆ. ಹಾ ಬನ್ರಿ.
ಚಿಗವ್ವ, ಏನು ಹೇಳಿರಲ್ರಿ? ಏನಾರ ತರ್ತೇನ ಅಂದಳ್ರಿ?
ಹ್ಞೂ ತೊಗೊಂಬರ್ತ ಹೇಳ್ರಿ, ಏನ್ ಬರ್ತಾರ?
ಏನ್ ನಿಮ್ಗೆ ಹೇಳುವಂತ ಏನಿಲ್ಲ, ನಿಮ್ಗೆ ಗೊತ್ತೈತಿ. ನೀವು ಎಲ್ಲ ಇದ್ರಿಗೇನೆ ಇರ್ತೀರಿ. ಯಾವಾಗ ಏನಾರ ತಂದ್ ಕೊಟ್ಟಾರ ಇಲ್ರಿ ನಿಮ್ಗ?
ಬಾಳ ಮಬ್ಬ ಐತಿ ಬಿಡಯಪ್ಪ ಹುಡುಗಿ.
ಯಾವ ಜಾತ್ರೆ ಕರ್ಕೊಂಡ್ ಹೊಂಟೇನ್ರಿ? ಏನ್ ಹೊಳ್ಳ ನಿಂಬಲ್ಲಿ ಬರ್ತಾಳು, ಯಾವಂದ್ರ ಕೈ ಹಿಡ್ಕೊಂಡ್ ಹೋಗ್ಕಾಳು ಯಾಂಬಲ್ಲ.
ಹಂಗ್ಯಾಂಗ್ ಬರ್ತೈತಪ್ಪ, ನೀ ಹೋಗತ್ತಿಂದ ಕರ್ಕೊಂಬಾ ನೀನ, ನಿನ್ ಕೈ ಬಿಟ್ಟಾಗ
ಒಂದಿಟ್ ಬಿಟ್ರೆ ಸಾಕ್ರಿಕಿನ ಯಾರ್ ನೀವು ಅಂತ ನನ್ನ ಕೇಳ್ತಾಳ.
ಹ್ಮ್
ಎಲ್ಲಾರ ನೋಡ್ರಿ ಜಕ್ಕೊಂಬಾ ಅಲ್ಲಿ ನೀನ.
ಅದಕ್ಕೆ ಈ ಲುಂಗಿ ಕಸಿ ಕೊಡ್ತೇನ್ರಿ ಈಗ ನನ್ ಹ್ಯಾಂಚ್ ಪಕ್ಕಡ್ ತುದಿ ಅಂತ ಹೇಳಿ.
ಕಟ್ಕೋದ್ ಆಟತ್.
ಒಟ್ಟಾಕಿ ಏನಾರ ತರ್ತಾ ಅಂತ ಆಸೆ ಮ್ಯಾಗ ಕುಂದ್ರಬೇಡ್ರಿ.
ಹೋಗತ್ತಿಂದ ಹೋಗಿ ಬರ್ರಿ ಅಪ್ಪ.
ಏ ಹ್ಞೂ ಯಪ್ಪ, ಹೋಯ್ ಬರ್ರಿ ಹೋಯ್ ಬರ್ರಿ.
ಹಾ ರೀ. ಏ ಸುರೇಖ, ಏ ತುದಿ ಪಕಡ್ ಇಲ್ಲಿ ಅವನು ಇದನ್ನ ಹಿಡ್ಕೊ, ಇದನ್ನ ಗಟ್ಟಿ ಎಲ್ಲಾರು ಓದಿ
ಏ ಜೋಕುಮಾರ, ಯಾರೋ ನೀನ ಲುಂಗಿ ತಂದಿನ್ ತುದಿ ಪಕ್ಕಡ ಹುಡ್ಕೋ ಗಟ್ಟಿಗೆ ಅಂತಂದ್ರ ಏನೋ ನಿನ್ನ? ನನ್ ಗಂಡ ಇಲ್ಲೇ ಇಲ್ಲದ ನಿನ್ನ ಕಾಲ ಕೊಡ್ತಾನ ನಿನ್ನ. ಯಾಕ ಹೆಂಗದ್ ಮೈಯಾಗ? ಹಾ ನೀನ ಕಾಲ ಹಾಕೊಂಬಂದ್ರ ಬರುವಾಗ
ಕಾಲಗಲ್ಲ ತಗೊಂಡಿಲ್ ನೆತ್ತಿ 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 ಹಂಗ ಹೋಳಾಗಂಗ್ ಬಡಿ ಹತ್ತಿರ್ಲ.
ನನ್ನ ಗಂಡ ನಿನ್ನ ಅದ್ರ ಹೊಡಿದಲ್ಲ, ನಿನ್ನ ಕುಡ್ಗೋಲ್ ತಗೊಂಡ್ ಎತ್ತಿ ಮೇಲೆ ಎಡ್ಡ ಹೋಳಕ್ಕಿನಿ.
ಎಲ್ಲಿದ ನಾವ್ ಗಂಡ?
ಎಲ್ಲೋ ಅದಾನ್ ಇಲ್ಲೇ.
ಎಲ್ಲ ಗೊಬ್ಬರ ಪೊಬ್ಬರ ಹಾಕಕ್ ಹೋಗಿರ್ಬೇಕು ನೋಡ್ ಬರಾಗ.
ಹೌದ್, ನನಗ ಅನ್ಸಿದ ಮಟ್ಟಿಗೆ ಹೋಗಿರ್ಬೇಕ. ಗೊಬ್ಬರ ಹಾಕ್ ಬರ್ತಾನಲ್ಲ ಅವಾಗ ಹೇಳ್ತಾನ ನಿನ್ ನೋಡಂಕ್ಯಾ ನೀನ.
ಏ ನಿನ್ನವನು ನಿನ್ನ ಗಂಡ ನಾನಾರ ಹಿಡ್ಕೊ ಇದನ್ನ. ಜಾತ್ರೆ ಹೋಗುನು ಜಾತ್ರೆಗೆ.
ಜಾತ್ರೆಗೆ ಹೊಂಟಿವಲ್ರಿ ನಾವ.
ನೆನಪಾದ್ನಿ, ಕೈ ಹಿಡಿತೆ ಬಾ ಗಟ್ಟಿ ಹಿಡಿಬೇಡ ಕೈಯ.
ಇದು ಬೇಡ, ಕೈ ಹಿಡ್ಕೋತೀನಿ. ಹಾ
ಮಂದಿ ಏನಾರ ತಿಳ್ಕೊತಾರ, ಕೈ ಬೇಡ, ಪಟ್ಟ ಹಿಡ್ಕೊ.
ಏನ್ ಚಂದ ಅದಾಳ ಈಕಿಯ ನಶಿಪ್ಪ ಒಂದು. ಛೇ ಛೇ ಛೇ, ಇಂಥ ಹುಡುಗಿನ ಪಡಿಯಾಕ ಪುಣ್ಯ ಮಾಡಿದಾನ್ ಬಿಡಪ್ಪ ಅವ. ಲಕ್ಕಪ್ಪ ಒಂದು ಅಂತಾರ. ಇರ್ಲಿ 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 ನೋಡು.
ಹ್ಮ್ ಎಲ್ಲಿ ಹೋದ್ರು ಬೈಕ? ಏ ಹಿಡಿಯ ನಾವು ಲೇ ಸುರೇಖ, ಯಾವನ್ ಮೇಲೆ ಹತ್ವೈತೆ ನೀನು? ಏ ಇಲ್ಲಿ ನಾವು ಹೋದಂತ. ಏ ಏ ನನ್ ನಿಂತಿನ ಕರ್ಕೊಂಡ್ ಹೊಂಟಿಲ್ಲ ನೀ? ಎಲ್ಲಿ ಕರ್ಕೊಂಡ್ ಹೊಂಟಿ ಆಕಿನ? ಈ ಕಂಡವ್ರ ಹಿಂದೆ ಕರ್ಕೊಂಡ್ ಹೋಗಂತ.
ಏ ಏ ಏನ್ ಬರತ್ತ ರೋಗ್ ನಿನಗ? ರೀ ಹೇಳ್ರಿ ಮ್ಯಾಲ ನಂಗೆ.
ಆ ರೀ
ಏ ಯಾವ್ದು ಜೋಕುಮಾರ, ನಿನಗೇನ್ ಬರ್ತಾವ ಬಂತು? ನಿನ್ನ ಬಾಯಿ ಸೇದ್ಲಿ, ನಿನ್ನ ಕೈ ಸೇದ್ಲಿ, ನಿನ್ನ ಯಾವ ಬರ್ಲಾಗ್ಲಿ, ನಿನ್ನ ದುರ್ಬ್ಯಾರಿ ಬರ್ಲಿ, ನಿನಗೆ ಲಕ್ಕ ಹೊಡಿಲಿ, ನಿನಗೇನ್ ಬರ್ಬಾರ್ದು? ನನ್ನ ಗಂಡನ ಅದು ಬಂಗಾರದ ನನ್ನ ಗಂಡ, ನನ್ನ ಗಂಡ ಒಂದಿದ್ರ ನನಗೆ ಪಟ್ ಅಂತ ಬರ್ದಿಲ್ಲ. ನನ್ನ ಗಂಡನ ಬಡಿತೀಯ ರೀ? ಪೆಟ್ ಹತ್ರಿ ಇಲ್ಲ, ನನ್ ಗಂಡ ಏನ್ ಸಂಬಂಧ?
ತಮ್ಮ ಬಾಯಿಲ ನೀನು ಇಕ್ಕಿ ಗಂಡ ಅಲೇ ಕಂಡವ್ರ ಹೆಂಚು ನನ್ನ ಅಂದ್ರ ಮತ್ ನಾ ಏನ್ ಮಾಡ್ಲಿಲ್ಲ?
ನಿನ್ ನಿನ್ ಚಂದ ಮಾಡ್ಲಿ ನಿನಗ. ಏ ಏನ ಏನ್ ಜಿಗಿ ಬರತ್ತೆ ನನ್ ಗಂಡವ? ಏನೋ ನಿಂದ?
ಇವ್ ನಿನ್ನ ಗಂಡ, ಅಕ್ಕಿ ನಿನ್ನ ಹೆಂಡತಿ,
ಹಾ
ಹ್ಮ್.
ಏ ನಿಂದ್ರಲ್ಲಿ ಅಲ್ಲ, ಬಿಟ್ಟಂಗ್ ಬಿಟ್ಟಂಗ್ ಜಿಗ್ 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 ನನ್ ಗಂಡ ಸಂಬಂಧ ಅಂತ ನನ್ ಗಂಡನ ಬಿಡ್ತೀಯ? ನಿನಗೇನ್ ಬರ್ಬಾರ್ದು ನಿನ್ ಆರೋಗ್ಯ ಅಡಿಯ? ಹಾ ನಿನ್ ಕೈ ಲಟಕ್ಕಂತ ಮುರ್ಲಿ, ನನ್ ಗಂಡನ ಯಾಕೆ ಬಿಡಕತ್ತಿದ್ಯೋ ನಿನ್ನ ನಿನ್ನ?
ನಿನ್ನ ಗಂಡನಲ್ಲ ಇವ ನಿನ್ನ ಗಂಡ.
ಹಾ ನೀ ಬರ್ರಿ ಈ ಕಡೆ.
ಆ ಅಟ್ಟ ಹಿಡ್ಕೊ, ಗಿಡ್ಡಗ ಇದ್ರ ಜಿಗ್ ಜಿಗದ ಚಂದ ಹೊಡಿತ್ಯ ಮತ್ ನೀನು.
ಹಾ ಮತ್ತ ಇಲ್ಲ ಅಂತಂದ್ರ ನಿಮ್ಮಂತಾರ ನನ್ ಗಂಡ ಮೊದ್ಲ ಸಂಬಾಯ್ತ ಅಂತ ನನ್ ಗಂಡ ಬರ್ತಾರ. ಜೋಕುಮಾರ, ಊರ್ ಜೋಕುಮಾರ.
ಸಾಕ್ ಬೇಡ, ಎಟ್ಟ ಬೈದ್ ಕಟ್ಕೋತೆ ನಿಮ್ಮ ಅವನ. ಈಕಿ ನಿನ್ನ ಹೆಂತಿಲ್ಲ, ಗಟ್ಟಿ ಹಿಡ್ಕೊ ಕೈಯ ಹಿಡ್ಕೊಂಡಿಲ್ಲ, ಕೈ ಬಿಡ್ಬೇಡ. ಯಾರನ
ಹೈ ರೀ,
ಮತ್ತ ಅವನ ಕೈ ಯಾಕೆ ಹಿಡ್ದೆ?
ಅಯ್ಯೋ ನನ್ ಚಂದ ಮಾಡಿ ನಿಂಗ್ ಬರ್ಬಾರ್ದಲ್ಲಿ, ನಾ ಬರ್ಲಿ ನಿನ್ ವಯಸ್ಸಾರ ವಯಸ್ಸೇನು, ನಿನ್ ಚಂದ ಮಾಡ್ಲಿ ಬಂದ್ ನನ್ ಕೈ ಹಿಡ್ಕೊಂಡಿ. ಹಾ ನನ್ನ ಮಗನ್ ಸರಿದಿ, ನನ್ನ ತಮ್ಮನ್ ಸರಿದಿ, ನಿನ್ಗೆ ಏನಾಯ್ತು? ನಿನ್ನ ಹುಚ್ಚು ಭಾವ, ಊರ್ ಭಾವ ಬಂದ್ ಕೆಸ ಕೈ ಹಿಡ್ಕೊತ ಅದು ನನ್ನ ಗಂಡನ ಮನ್ನ ನಿನ್ನ
ಅಯ್ಯೋ
ಇದೊಂದ್ಸಲ ಹುಡ್ಕೊಂಡಿ ಮಗನ ಇನ್ನೊಮ್ಮೆ ಎಲ್ಲಾರ ಆಸ್ಪಾಸ್ ನಮ್ಮ ಓಣಿ ದಾಟಿ ಹೋದ್ರೆ ನಿನ್ನ ಕಾಲ ಕಡ್ತೀನಿ ನಿನ್ನ. ರೀ ಯಾರ್ರೀ ಇವ?
ತಿಳಿ ತಿಳಿ ಹೇಳ್ತೀನಿ ನಿನ್ನ. ಆಗ ಜಿಗ್ ಜಿಗ್ದ ಮೂರ್ ಹೊಡೆದಿಲ್ಲ, ಅವನ್ ಕೈ ಹಿಡ್ಕೊಂಡು ಹೋಗಿ ನಿಂಗೆ ತಿಳಿತೈತಿಲ್ಲ.
ನಾ ಯಾಕ್ರಿ ಅವ್ನ್ ಕೈ ಹಿಡ್ಕೊಲ್ಲ? ಅವ್ನ್ ನನ್ ತಮ್ಮನ್ ಸರಿ ಅದನ್ರಿ. ಏನ್ ಮಾತಾಡ್ತೀರಿ ನೀವ?
ಅಲ್ಲಿ ಹೋಗಿ ಹೋಗ್ತಾ ಅವನ್ ಕೈ ಹಿಡಿತಿ. ತುದಿ ಬಗಡಿಸ್ಕ ತುದಿ ನಡೀನ್ ಹೋಗುನು ಮನಿಗೆ.
ರೀ ಗೊಂಜಾಳ ಗೊಬ್ಬರ ಹಾಕುನ್ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡ್ ಬಂದಿ, ಮತ್ತ ಹೊಲ್ ಹೋಗೋರ್ರಿ, ಗೊಬ್ಬರ ಹಾಕೊಂಡ್ ನಡ್ರಿ.
ಓ ಗೊಬ್ಬರ ಬ್ಯಾಡು, ಗೊಬ್ಬರ ಅಲ್ಲದ.
ಹ
ನಾವ್ ಹೊಂಟಿದ್ದ ಜಾತ್ರೆಗೆ ಹೊಂಟಿದ್ದು.
ಈಗ ಅವ್ರ ಜಾತ್ರೆ
ಬೈಲಹೊಂಗಲ ಜಾತ್ರಿ ಬಸವಾನಂದ ಅಲ್ಲ ಅಲ್ಲಿ ಕರ್ಕೊಂಡು ಹೋದಂದ್ರಿ ಅಂದ್ರ ಕೈ ಹಿಡಿದು ಹೋದ್ರಿ ಏನ್ ಮಾಡ್ಲಿ?
ಹಾ ಬರ್ರಿ ಹಂಗಾರ ಹೋಗ್ರಿ.
ಇಲ್ಲೇ ಓನ್ಯಾಗ ನಾಲ್ಕು ಮಂದಿ ಕೈ ಹಿಡಿದ ಈಗ
ಏನ್ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ ನೀವು? ಹಾ
ಇದ್ ಲುಂಗಿ ಬಿಡಿ ಅದನ್ನ ಕೈ ಹಿಡ್ಕೊ ಬಾ. ಬ್ಯಾಡ ಜಾತ್ರೆ ಹೋಗುದ.
ಹೋಗುನ್ ಬರ್ರಿ,
ಯಾವಂದ್ರ ಬೆನ್ನ ಹತ್ತಿ ಹೋದಂದ್ರು ನಾ ಮನ್ಯಾಗ ಕುಂತ್
ಹೋಗುದ್ರಿ ನಿಮ್ ಮಾನಿಪ, ನಾ ಹೋಗುದಿಲ್ಲ ಜಾತ್ರೆಗೆ ಹೋಗುನ್ ಬರ್ರಿ.
ಅಲ್ಲ ನನ್ನ ಕೇಳ್ತೀನಿ ಯಾರಂತೇಳಿ, ಮತ್ತೆ ನನ್ನ ಹಾಕ್ತೀಯ? ಬ್ಯಾಡ ಬಾ ಜಾತ್ರೆ ಬ್ಯಾಡ. ಕೇಳತಿ ಕೇಳತಿ ಕೇಳ ಕೇಳ.
ಹ್ಞೂ ರೀ.
ಓನಲ್ಲೇ ಕೇಳಿಲ್ಲೇ ಕರಿಮನಿ ಮಾಲೀಕ ನಾನಿಲ್ಲೇ, ಕರಿಮನಿ ಮಾಲೀಕ ನಾನಿಲ್ಲೇ.
ಅಯ್ಯೋ
ಕೇಳತೈತಿ ಆಡುದ? ಯಾಕ ಏನಾತ
ಗೌಡ್ರ ಏನ್ರಿ ನೀವ್ ಒಂಟಕ್ಷರೇ ಮಾತಾಡ್ತಿರ್ಲ?
ಗೌಡ್ರ?
ನನಗೇನ ಕೆಲ್ಸ ಮಾಡಂದ್ರ ಮಾಡ್ತೇನ, ಬಿಡಂದ್ರ ಬಿಡ್ತೇನ್ರಿ. ನನಗ್ ಬಿಸ್ಲಾಗ ಮೊದ್ಲ ಕುಂಡ್ರಾಕ ಆಗತ್ರಿ. ನಾ ನಮ್ಮ ಮನಿಗ್ ಹೋಗಂತಂದ್ರ ನಾ ಮನಿಗ್ ಹೋಗ್ತೇನ್ ನೋಡ್ರಿ. ನಾ ನನಗೇನ್ ಆಗುದಿಲ್ಲ ಬಿಡ್ರಿ ಗೌಡ್ರ. ಮೊದ್ಲ ನನ್ ಗಂಡ ಹೊಲಕ್ ಹೋಗ್ಬೇಡ, ಬಿಸ್ಲಾಗ ಮೊದ್ಲ ಕರ್ಗದಿ ಮತ್ತ ಕರ್ಗಕ್ಕಿ ಅಂತಾನ್ರಿ. ಅದೇನೋ ಅಂತಾರಲ್ಲ, ನಾ ಹೊಕ್ಕೇನ್ರಿ, ನನಗ್ ಆಗುದಿಲ್ಲ.
ನಾ ಹಾಡಿದ ಸಾಂಗು ಕೇಳಲಿಲ್ಲ ನಿನಗ.
ನೀವ ಚಂದ ಮಾಡ್ಲಿ, ನೀವ್ ಯಾವ ಬೇಕಾಯ್ತ್ ನನ್ ಕೂಲಿ ನೀವ್ ಕೊಡ್ಲಿಕ್ಕೂ ನಡಿತೈತಿ. ನಾ ಹೊಕ್ಕೇನ್, ನನ್ ಗಂಡ ದುಡ್ತಂದ್ ಹಾಕನ್ರಿ ನನ್ನ. ಇದೇನವ ಇದ ಬಾವ ಊರ್ ಬಾವ. ನನ್ ಗಂಡ ಒಂದಿನ ನನಗ ಅಕ್ಕೆ ಇಕ್ಕೆ ಅನ್ನುದಿಲ್ಲ. ಇವ ಓನಲ್ಲೇ ನೀನಲ್ಲೇ ಅಂತ, ಎಂತಾನಲ್ಲೇ ಎಂತಾಗಿಲ್ಲ ಯಾಂಬಲ್. ಇವ್ ಪಗಾರ ಏನ್ ಬೇಕಾಗೈತಿ, ಒಂದ್ ಕೆಲಸರ ಏನ್ ಬೇಕಾಗೈತಿ. ನನ್ ಗಂಡ ಪಾಪ ಬಂಗಾರ ಅಂತ ಮನುಷ್ಯ ಅದಾನ ಇವ. ಮನಿಗ್ ಹೊಕ್ಕನ್ನ ಅದೇನೋ ಅಂತಾರಲ್ಲ, ಇದ್ರಲ್ಲಿ ನಾ ಹೊಸಬ್ರಿ. ನಾ ಬರ್ತೇನ್ರಿ ಗೌಡ್ರ, ನಾ ಹೊಕ್ಕೇನ್ರಿ.
ಇಲ್ಲ ಎಲ್ಲಿ ಹೋಗಾಕಿಲ್ಲ
ಅಲ್ಲ ಇವ್ನು ಅವನು ಏನೇನ ಬಾಯಾಗ ನಾನು ಏನ್ ಬೈಯಾಕತ್ತಿದ್ರು ನೀನ್ ಚಂದ ಮಾಡಿ ನಿನ್ ನಿನ್ ಬರ್ಬಾರ್ದು ಬರ್ಲಿ, ನಿನ್ಗ ಆಗ್ಬಾರ್ದು ಆಗ್ಲಿ. ಮಾತ್ ಮಾತಿಗೆ ಲೇ ಲೇ ಅಂತಾನಲ್ಲಿ ಇವ ಇವ ಏನ್ ಮಾತಾಡಕತ್ತೀರಿ, ಲೇ ಅನ್ನಕತ್ತೀರಿ ನನಗ್ ನೀವ?
ಲೇ ನಿನ್ನ ಮೆಂಗ್ಯಾವ್ ಮತ್ ಏನಲ್ಲಿ ನಿನಗ?
ಚಂದಂಗ ಯವ್ವ ಯಾಕ ಅಂತ ಅನ್ನ ಕಲೀರಿ. ನೀವ್ ಸಾವ್ಕಾರ ಇದ್ರ ನಿಮ್ ಪುರ್ತಕ್ಕಿದ್ದೀರಿ, ನಮಗೇನ್ ಆಗುದ್ರಿ? ನಾವ್ ದುಡ್ಕೊಂಡ್ ತಿಂತೀವಿ. ಚಂದಂಗ ನಮ್ ಕರ್ಯಾಕ ಕಲೀರಿ ಯಾಕ ಯವ್ವ ಅಂತ ಹೇಳಿ. ಲೇ ಅಂತೀರಂತಂದ್ರ ನಿಮ್ಗೆ ಯಾರೇನ್ ಹೌದಂತಾರ ಏನ್ರಿ?
ಈಕಿನ ಒಳೆ ಆದ್ನಲ್ಲ ಮರ್ಯಾನ.
ಹೆಂಗ ಏನೋ ಗೊತ್ತಾಗಲ್ಲ. ಇದ್ರ ಭಾಷೆ ಇರ್ಲಿ, ಇದು ಸವಾಸ ಬ್ಯಾಡ್ಗಪ್ಪ ಇವ.
ಅಲ್ಲ ನಿಲ್ಲಿಲ್ಲ, ನೀ ಎಲ್ಲಿ ಹೊಂಟಿಯ?
ಹ್ಮ್ ನಮ್ ಮನಿಗ್ ಹೋಗ್ಕೇನ್ರಿ ನಾ. ನಂಗ್ ಬಿಸ್ಲಾಗ ಕೆಲ್ಸ ಮಾಡಕ್ ಆಗಲ್ಲ, ನಿಮ್ ಕೂಲಿನ ಬೇಡ, ನಿಮ್ ರೊಕ್ಕ ಬೇಡ ತಗೋರಿ ನನಗ್.
ಇಲ್ಲೇ ನಿಮ್ಮ ಅವನ ಮೆಂಗ್ಯಾವ ಇಲ್ಲಿ ಪಾಟ್ನ ಅಂದ್ರ ಒಂದು ಹಾದಿ ನೋಡ ಹಂಗ ಶಗಣ ತಿಂದ.
ನನ್ ಯಾಕ್ ಬಿಡ್ತಿರೋ ನೀನಾ? ನನ್ನ ಎದ್ರ ದಶಿನ ಬಿಡ್ತೀನಿ ನೀ? ಹಾ, ಎದ್ರ ದಶಿನ ಬಿಡ್ತೀನಿ ನನ್ ನೀನ?
ನಿನಗ್ ಎಟ್ಟರ ಬಡಿಲಿಲ್ಲ ಇಲ್ಲಿನ ಬಡದಾಗ ಒಮ್ಮೆ ನೆನಪಾಕಿಲ್ಲ ಯಾರಂತೇಳಿ.
ಮೊದಲ ಚೆನ್ನಾಗ್ ರೀತಿ ನಡ್ತಿ ಕಲ್ಕೋರಿ. ಇಂತ ದೊಡ್ಡವ್ರ ಇರ್ತಾರ ಖರೆ, ತಲ್ಯಾಗ ಬುದ್ಧಿ ಇರಲ್ಲ, ಬುಕಾಲ್ ಇರಲ್ಲ
ನಿಮ್ಮ ಅವನ ನಾ ಮತ್ ಇಟ್ಟು ಮಟ್ಟ ಗೌಡ ಪೌಡ ಅನ್ನತಿದ್ದೆ.
ರೀ. ನಾನ ನಿಮಗ್ ಗೌಡಂತೇನ?
ಏ ನೀ ಅಲ್ಲ, ನಿಮ್ಮ ಅವ್ವ ಅನ್ನತ್ತೀಳ ನನಗ.
ನಮ್ಮ ಅವ್ವಾಗ ಬರ್ಬ್ಯಾಡ್ರಿ ನೀವು. ಹೊಳ ಮಳ ಹೊಳ ನಮ್ಮ ಅವ್ವನ ಸಬರ್ ಯಾಕೆ ಬರ್ತೀರಿ?
ಮತ್ ಏನ ಇಟ್ಟ ಮಟ್ಟ ಗೌಡ ಬಾಬಾ ಗಿವ ಏನೇನು ಬೈದ್ ಕಟ್ಕೊಂಡ್ಯ.
ಶಾಂತಂ ಪಾಪಂ ಶಾಂತಂ ಪಾಪಂ. ಏನ್ ಮಾತಾಡ್ತೀರಿ ನೀವು? ಗಂಡಗ್ ಯಾರಾರ ಬಾವ ಇವ ಅಯ್ಯೋ ಯಪ್ಪ ದೇವ್ರೆ, ಯಪ್ಪ ಪಾಂಡ್ರಂಗ ಇಟ್ಟಲ್ಲ, ನನಗ್ ಏನಾರ ಶಾಪ ಕೊಡಪ್ಪ. ನಾ ಎಲ್ಲದ್ರಿ ನಾ ಏನಾರ ಹಂಗ ಏನಾರ ಅನ್ ಅನ್ನೋದುಂಟ್ರಿ?
ಇಲ್ಲ
ಏನ್ ಮಾತಾಡ್ತೀರಿ ನೀವ? ಹಾ
ಇಟ್ಟೋ ಮಟ್ಟ ಬಾಯಿಗೆ ಬಂದಂಗ ಬೈದಲ್ಲ, ಈಗ ಏನಾತಿ ಬಡ ಬಡ ಕೇಳ ಮನೆಗೆ ಹೋಗುನು.
ಎದಕ್ ಮಾತಾಡ್ತೀರಿ ಬಿಡ್ರಿ. ಯವ್ವ ನನಗ್ ಆಗೋತ್ರಿ, ನಂಗ್ ಬಿಸಿಲು ಹೊತ್ತ ಆಯ್ತ್, ನಾ ಮನೆಗ್ ಹೋಗ್ಕೊಂಡ್ ನೀವ್ ಬರ್ರಿ. ಹಾ ರೀ ಪ್ಲೀಸ್ ರೀ, ಪ್ಲೀಸ್ ರೀ.
ನೀನ್ ಒಳ್ಳೆ ಕಟ್ಕೊಂಡಿನ್ಲಿಯಪ್ಪ ನಾ. ಯಾ ಒಂದ್ ವಿಡಿಯೋದಾಗರ ಚಂದ ಮೇಲೆ ನನಗೆ ಮರ್ಯಾದೆ ಕೊಡಾಕ ಕಲೀರ. ಎಲ್ಲಾ ವಿಡಿಯೋದಾಗು ಬೈದ ಮಾಡ್ತೀಯ, ಹಿಂಗ ಗೋಳಾಡಸ್ತೀನಿ ನಾನು. ನಿಮ್ ಮನ್ಯಾಗ ಮಂದಿನೂ ಎಲ್ಲಾ ಹಂಗ ಅನ್ನತ್ತಾರ.
ರೀ ನಿಮ್ ಮಾತ್ ಬಿಡ್ರಿ, ಓಕೆನ್ನ.
ಆವ ಆವತ್ತಕ್ಕ ಹೋಗುವ ಹೋಗಾತಿಲ್ಲ ಸೀದಾ ನಮ್ಮ ಮನಿಗೆ ಹೋಗ.
ಹ್ಮ್ ನಮ್ ಮನೆಗೆ ಹೋಗ್ಕೇನ್, ಮತ್ತೆ ಮಂದಿ ಮನೆ ಹೋಗ್ಕೇನು? ನಾನು ಮರುಗೇಡಿ ಮಾಡ್ರಿನಾ? ಹೆಂಗ್ ಮಾತಾಡ್ತೀರಿ?
ಮಂದಿ ಮನ್ಯಾಗಿಂದ ಕರ್ಕೊಂಡ್ ಬಂದ್ ಬಂದ್ ಸಾಕಾಗಿ ಹೋಗ್ಬಿಟ್ಟೈತಿ. ಎನರ್ಜಿ ಅನ್ನೋದು ಎಲ್ಲ ಇಲ್ಲೇ ಹೊಂಟೈತ ನೀನ್ ಕರ್ಕೊಂಡ್ ಬರೋದ್ರಾಗ.
ನನ್ನ ಗಂಡ ಸ್ವಾದ್ ಗೇಡಿಗೆ ಒಟ್ಟ ಬುದ್ಧಿಲ್ಲ, ಅರುಗೇಡಿಗೆ ನೆನ ಹೊಡ್ಕೊತ ಬಿದ್ದೈತಿ. ಹಂಗ ನೋಡಿದ್ದೆ ಒಂದ್ ಈಟ್ರ ಬುದ್ಧಿ ಬುಕ್ಕಲ್ಲ, ಮನಿ ಐತ್ಕರ ಇಲ್ಲಿ ಬಂದ್ ಬಿದ್ದೈತಿ. ಏಯ್
ಯಾರ್ ನೀ?
ಅಯ್ಯೋ ಏ ನಾ ನಿನ್ ಹೇಳ್ತಿ ನಾನು ಬರ್ಬಾರ್ದು ಬರ್ಲಿ. ಏ ನಾನು ಸ್ವಾದ್ಗಿಡಿ ಸುನಾದ್ಗಿ ಅರುಗೇಡಿ ಯಾಕಕ್ಕ ಯಾರ್ ನೀ ಅಂತ ನಾ ನಿನ್ ಹೇಳ್ತಿ.
ಏನ್
ಹೂನು ನಾನ ನೀನ್ ಹೇಳ್ತಿ. ಎಂತ ಗಂಡ ಇವ ಹೆಂಡ್ತಿ ಅಂತ ಕೇಳ್ತಾನ.
ಯಾರ್ ನೀ?
ನಿನ್ ಹೆಂಡ್ತಿ ನಿನ್ ಹೆಂಡ್ತಿ ಅರುಗೇಡಿ ನಿನ್ ಹೆಂಡ್ತಿ, ಮತ್ತಿನ್ ಯಾರು ಊರ ಬ್ಯಾರದಾರ ಹೆಂಡ್ತಿ, ಏನ್ ಊರನ್ನಾರ ಹೆಂಡ್ತಿ? ಹೆಂಗ್ ಮಾತಾಡ್ತೀವ್ ನೀನ್? ನಿನ್ನ ಬಾಯ್ ಸೇದ್ಲಿ.
ಏ ನಿಮ್ಮ ಉಣ ಯಾರ ಹೆಂಡತಿ ನೋಡ ನೀ ನಮ್ಮ ಮನಿ ಬಂದಿ ನಿಮ್ಮ ಮನಿ ಹೋಗ.
ನೀನ ನನ್ ಗಂಡ, ನಾನ ನಿನ್ ಹೆಂಡ್ತಿ. ನೀನ ನಂಗ ಮೂರ್ ಗಂಟೆ ಹಾಕಿದ ಕರ್ಮಣಿ ತೆಗೆದು ಬಂಗಾರದ ಮಾಡ್ಸ್ಕೊಡ್ದೆ, ಜಗಳ ಮಾಡಿದಕ್ ಮಾಡ್ಸ್ಕೊಡ್.
ಆ ಮೂರ್ ಗಂಟೆ ಏನಂದ ನಿನಗೆ? ಯಾರ ನಿಮ್ಮ ಮನಿ ಹೋಗ, ನಮ್ಮ ಮನಿ ನಾ ಇಲ್ಲಿ.
ಏ ಸುಳ್ಳನ್ನ ತಲೆ ಕಟ್ಸ್ಬೇಡ, ನೀನ ನನ್ ಗಂಡ, ಬಾ ಮನೆಗೆ ಹೋಗೋಣ. ಸುಳ್ಳನ್ನ ತಲೆ ಕಟ್ಸ್ಬೇಡ.
ಏ ಓ ನಿಮ್ಮ ಅವನು ಹೋಗ.
ಅಲ್ಲ ಹಿಂಗ್ಯಾಕ್ ಮಾಡಕತ್ತಿದಿ ನೀ? ಆರಾಮದಿಲ್ಲ? ಯಾರ ನಾಲಿಗೆ ಕಟ್ ಮಾಡ್ಯಾರ ನಾಲಿ ನೋಡೋಣ ನೋಡೋಣ.
ಏ ಹಂಗ ಏನ್ ಮಾಡ? ಓ ನಿಮ್ಮ ಓ ಮೈ ಹೋಗ.
ಅಲ್ಲ ನನ್ ಗಂಡ ಹಿಂಗ್ಯಾಕ್ ಮಾಡತ್ತಾನ ನೀವು? ಯಾರು ಇಲ್ಲ ಓನ್ಯಾಗ ನಾಲ್ಕ್ ಮಂದಿ ಯಾರ ಇದ್ರ ಕೇಳ್ತೀನಿ. ನನ್ ಗಂಡಗ್ ಯಾರೋ ಇವತ್ತು ತಮಾಷೆ ಐತ್ ಮಾಟ ಮಾತ್ರ ಮಾಡ್ಸಿದಾರ. ನಾ ಹೇಳಿದಿಲ್ಲ ನಿನಗ ಮನಿ ಬಿಟ್ಟು ಹೊರಗ್ ಹೋಗ್ಬೇಡ, ನನ್ ನೀ ಸಮಾಧಾನದಿ ಅಂತ ಹೇಳಿ ನನ್ ಗಂಡ ಮೇಲೆ ಊರನ್ನಾರ ಎಲ್ಲಾರ ಕಣ್ಣ ಅದ, ನೀ ಚಂದದಿ ಅಂತ ಅರ್ಧ ನಿನ್ ಮೇಲೆ ಕಣ್ಣ, ಎಲ್ಲೇ ಹೋಗ್ಬೇಡ ಮನಿ ಬಿಟ್ಟು ಅಂತ ಹೇಳ್ದಿಲ್ಲ ನಿನಗ ನಾನು. ಹೇಳ ಹೇಳಕ್ಕಾಗ್ಲೆ ಹೊರಗ್ ಬಂದಿದಿ. ಅಮಾಸಿ ದಿನ ನಿನ್ ಯಾರೋ ಲಿಂಬೆ ತಿರುಗಿ ಬಿಟ್ಟಾರ, ಅದಕ್ಕ ನೀ ಹಂಗಿದ್ದ ಹಿಂಗಾಗ್ಬಿಟ್ಟಿ.
ಏ ನಿಮ್ಮ ಅವನ ನೀ ಯಾರ ಮನಿ ಮನಿ ನೋಡ, ಇನ್ನ ನಮ್ಮ ಮನಿ ಇನ್ನ ನೀ ನಿಮ್ಮ ಮನಿ ಅಲ್ಲೇ ಹೋಗ, ಇಲ್ಲ ಮನೆ ಹೋಗ, ಮ್ಯಾಲ ಮನಿ ಹೋಗ.
ನಿನ್ ಮನಕೈನ ಬುದ್ಧಿನ ಅಂದ್ರ ನೋಡ, ನೀನ ನನ್ ಗಂಡ.
ಏ ನಿಮ್ಮ ಅವ್ವ ನನ್ನ ನಿನ್ನ ನನ್ ಗಂಡ ನಿನ್ನ ನನ್ ಗಂಡ ಹೋಗ, ನೋಡ ನಾನು ಬೆಲೆ ನಿಮ್ಮ ಮನೆ ಹೋಗ.
ಏ ಏನ್ ನನ್ನ ಚಂದ ಮಾಡ್ಲಿ, ನೀನ ನನ್ ಗಂಡ, ನೀನ ನನ್ ಗಂಡ, ನೀನ ನನ್ ಗಂಡ. ಆರ್ ಮೂರ್ ಆಗ್ಲಿ ಮೂರ್ ಆರ್ ಆಗ್ಲಿ, ಬೇಕಾದ್ರೆ ಈ ಊರ್ ತುಂಬಾ ಎಲ್ಲಾರು ಬಂದಕ್ಕೆ ಸಾಕ್ಷಿ ಹೇಳಿ, ನೀನ ನನ್ ಗಂಡ.
ಅಯ್ಯೋ ಇದನ್ ದುಡ್ಕೊಂಡು ಮ್ಯಾಲ ಮನಿ ನಿನಗೆ ಮನಮಾರ ಬಂದ ತಲ್ಯಾಗ ನನ್ನ ಮತ್ತ.
ಏ ಯಾವದಿ ನೀ ನನ್ ಗಂಡ ಅಂತ ಹೇಳ್ತ ಅರ್ಥಾಕತ್ಲ?
ಏ ಸೈಕಲ್ ತೊಗೊಂಡ್ ತಲ್ಯಾಗ ಹಾಕ್ತಾನೆ ಮತ್ತ ನಡಿ.
ಸೈಕಲ್ ತಂತಲ್ಲೇ ಹಾಕಂಡೆ ಮತ್ತನೆ ನಡಿ, ದಿಮಾಕ್ ಮಾಡ್ಬೇಡ. ನಾ ನಿನ್ ಗಂಡ, ನೀ ನನ್ ಗಂಡ ಅದಿ, ನಾ ನಿನ್ ಹೇಳ್ತದನು ಬಾಯ್ ಮುಚ್ಕೊಂಡ್ ನಡಿ ನಡಿ.
ಯಾವ ತಾಯಿ ಯಾಕ್ ನೀ ನೀ ಅರ್ಧವಿಲ್ಲ
ಹ ನಿನ್ ಕಾಲರ ಬೀಳ.
ಮೇ ಬಿತ್ ಹೋಗ್ ಮನಿ ಕಾಲ್ ಮಿನ್ ಮನಿ ಹೋಗ.
ನಾ ನಿನ್ ಹೆಂಡ್ತಿ.
ಏ ನಿನಗೇನ್ ನಿನಗೆ ಹೊರಮಲ ಐತ್ ಹಾ ಪೈಗಿವ.
ಯವ್ವ ಇವ್ ಯಾವ ಯವ್ವ, ನಾನ ಇವ್ನ ಹೆಂಡ್ತಿ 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 ಅಂತ ಹೇಳಿದ್ರಿ ಅವ್ನು ಹಸಿ ತಲ್ಯಾಗ ಹೋಗವತ್ತ. ಏ ನಿನ್ನ ಮತ್ತ ನನ್ ತಲಿ ಕೆಡ್ಸ್ಬೇಡ, ನಾನ ನಿನ್ ಹೆಂಡ್ತಿ.
ಏ ನೀ ತಲ್ಯಾ ಮುಂದೆ ನೆಗಣಿ ಆ
ನನ್ ತಲ್ಯಾಗ ಬುದ್ಧಿ ಇಲ್ಲ, ಸಗಣಿ ಇಲ್ಲ. ಅಣ್ಣ ಅಣ್ಣ ಬಂದ್ರಿ, ಬರ್ರಿ ಅಣ್ಣ ಬರ್ರಿ ಅಣ್ಣ.
ಅನ್ನ ಅಂದಿಲ್ಲ, ಮನುಷ್ಯ ಬಾಳ ಆನಂದ ಆತ್ ನೋಡವ್ವ.
ಯಾಕನ್ನ ಎಲ್ಲಿಂದ ಬನ್ನಿ?
ಅಣ್ಣ ಏ ಗಬ್ರ ನೀನ ಏನ್ರಿ ನೀವ್ ಚಲೋ ಬರ್ಬಾರ್ದ್ ಬಂದ್ರಿ ನೋಡ್ರಿ, ನಿಮ್ ಪುಣ್ಯ ಹತ್ಲಿ ನಿಮ್ ಹೆಂಡ್ರ ಮಕ್ಳ ನೂರ್ ಕಾಲ್ ಚೆನ್ನಾಗಿಲ್ರಿ.
ಎಲ್- ನಾನು
ಏನ್ ಏನ್ ಗೊತ್ತೈತೇನ್ರಿ, ಇವ ನನ್ ಗಂಡ್ರಿ.
ಇವ ನಿನ್ ಗಂಡ ಈಗ ತಾಳಿ ಕೆಟ್ಟಿದ್ ನಿನಗ?
ಹಾ ಕೇಳಲ್ಲ ಇಲ್ಲ ಸ್ವಲ್ಪ, ನೀವ್ ನನ್ ಗಂಡ್ರಿ, ನಾ ಇವ್ನ ಹೆಂಡ್ತಿ.
ಇಲ್ಲ.
ಆದ್ರ ಈಗ ಏನತ್ತ ನೀವ, ನೀ ನನ್ ಹೆಂಡ್ತಿ ಅಲ್ಲ, ನೀ ನನ್ ಹೆಂಡ್ತಿ ಅಲ್ಲ, ನೀ ನನ್ ಹೆಂಡ್ತಿ ಅಲ್ಲ ಅಂತನ್ರಿ. ಮನ್ಸಿಗ್ ನೋವ್ ಆಗಂಗಿಲ್ರಿ. ಇವ ನನ್ ಗಂಡ್ರಿ.
ಏ ಕೈ ಮೇಲಕ್ಕನೆ ಒಳ್ಳೆ ನೋಡಗೆ
ಎದಕ್ ಹಂಗ್ ಮಾಡ್ತಿ? ಇವ್ ನನ್ ಗಂಡ್ರಿ.
ಅಲ್ಲ, ಆಕಿ ನಿನ್ ಏನ್ ಅನ್ನತ್ತಾಳ, ಕರ್ಕೊಂಡ್ ಹೋಗ್ಬಿಡು ಮನ್ಯಾಗ, ಸಾಕಾಗ್ಬಿಟ್ಟೈತ್ ನನಗೂ ಈ ಕರ್ಮ ನೋಡ್ ನೋಡ್ ನೋಡಿ.
ಥೋ. ಏ ನೀ ಎಲ್ಲಿಂದ ಬಂದಿ? ನಮ್ ಯಾವ ಬೈಲಿ ಮತ್ ನೀ ನನ್ನ ಮನಿ ಆಗೋನು ಇನ್ನ ಮೀ ಈಗ ನೋಡ್ದಿಲ್ಲ ನನಗ ಮನಿ ಆಗ.
ನೀ ಒಂದ್ ಮಾತ್ ಹೇಳಿ, ಮನಸ್ಸು ಗಟ್ಟಿ ಮಾಡ್ಕೋ.
ಆ ಹಾ
ಅನ್ನ ಮೂಲೆ ಮಾತಾಡೋದು ಬಿಡಲೆ, ಯಾವಾಗ ಕಲಿತಿಲ್ಲ ಮಾತಾ?
ಅದನ್ ಬಿಡ್ರಿ ಅಣ್ಣ, ಅವ್ನ್ ಕಳ್ಸ್ರಿ ನನ್ ಜೋಡಿ.
ಉತ್ನ ಹಂಗ ಉತ್ನ ಏ ಥೋ ನಡೆ ಹಚ್ಚ.
ಆ ತುಂಬ್ಕೊಂಡಾರ ಹೇಳ್ತೇನಲ್ಲ. ಅಕ್ಕಿ ಗಂಡ ಯಾರಂದ್ಯ?
ಆ
ಅಕ್ಕಿ ಗಂಡ ನಾನರು. ಅದ್ ಮ-
ನೀ ಅಕ್ಕಿನ ಕರ್ಕೊಂಡ್ ನಮ್ಮ ಮನಿ ಹೋಗ್ ಮೊದಲ. ಇನ್ನೊಬ್ಬರ ಮನೆ ಎಮ್ ಕಳ್ಸಿ ಜಗಳ ಮಾಡ್ತೀನಿ. ಕರ್ಕೊಂಡ್ ನಡೀರಿ ಮನಿ.
ರೀ ಅವನೇ ಬಿಡತ್ರಿ ಪಾಪ ಅಣ್ಣನ.
ಏ ಅನ್ನ ಅನ್ನ
ನಿನ್ನ ಸಂಬಂಧ ಎಷ್ಟ್ ಮಂದಿ ಕೈಲೇ ಬಡಿಸಿ ಹೋಗ್ಬೇಕ್ಲೆ ನಾ. ಏ ತಮ್ಮ, ಇಂತ ಏಂತಿ ಸಿಕ್ಕ ಅಂದ್ರ ಗಪ್ ಕರ್ಕೊಂಡ್ಬಿಡಲೇ ನೋಡಕಿನ್ನ.
ಏ ಚೇ ಚೇ ತೋ ನಡೆ ನಮ್ಮ ಆಮಲ.
ಲೇ ನಿಮ್ಮ ಮೌನ, ಎಷ್ಟ್ ಮಂದಿ ಕೈಲೇ ನಾನು ಬಡಿಸ್ಬೇಕನ್ನಜ್ಜಿ ಹಂಗ.
ಹ್ಮ್ ಏ ನೀ ಯಾಕ ನಮ್ಮ ಮಗಲ ಬದುಕೋತೀಯ? ಜೋಕುಮಾರ ಊರ್ ಜೋಕುಮಾರ, ನಿನ್ ಚೆನ್ನಾಗ್ ಮಾಡ್ಲಿ.
ಆ
ನನ್ ಬಂಗಾರದ ಗಂಡ್ರ ಬೇಕಾದ್ರ ಮಗಲ ಬರ್ತಾನ. ಏನ್ ಊರಾಗ ಎಲ್ಲಾರು ನಾವ್ ಚಂದ ಅನ್ನೋದ್ ಬೆನ್ನ ಆತ.
ನನ್ ನನ್ನ ಹೆಂಡತಿನ ಇಟ್ಕೋತಿ?
ಏ ನೀ ತನಿ ಒಂದಿಟ್ಟ ನೀ ತನಿ ಓ ತನಿ. ಏ ಬಾಯ್ ಕಕ್ಕೊಮ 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 ಇಲ್ಲಿ ಕಕ್ಕೊಮ ಇಲ್ಲಿ.
ಏನ್ ಕರ್ಕೊಂಬತ್ತಾವ?
ಏನೋ ನಿಮ್ಮ ಅವನ ಈ ದುಡ್ಕೊಂಡು ಮ್ಯಾಲೆ ಬರ್ಲಿ ನಿಮ್ಮ ಅವನ.